ಇದು ಯಾರು N N? Thank you ಸಪೋರ್ಟಲ್ಲಿರೋದಕ್ಕೆ, thank you. Bad comment ಮಾಡಿದವ ಮೇಲೆ ಕಳಿಸ್ತೇನೆ. ಹಾಂ, ಹೈಡಾಗಿ ಹೋಗಬೇಕು ಅಂದವರೆಲ್ಲ ಏನಾದರೂ ಹೇಳಿ. King Shivu, hi Shivu. Twenty four like done. Twenty four like ಆಗಿದೆಯಾ? Wow, super. Shiva ಅವರೇ, ಹೇಗಿದ್ದೀರಾ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. Super, thank you. ಎನ್ನೇನು ಮಾತಾಡಿ. ಎಂಥ ಊಟ ಮಾಡಿದ್ರಿ? ಎಂಥ ಕೆಲಸ ಇವತ್ತು? ಅಷ್ಟಕ್ಕೊಂದು ಬ್ಯುಸಿ ಇದ್ರಿ? ಎಸ್ ಪಿ ಲೈವಲ್ಲಿ ಜಾಸ್ತಿ ಟೈಮ್ ಇರಲಿಲ್ಲ, ಒಂದು ಸ್ವಲ್ಪ ಹೊತ್ತಿದ್ದು ಜಂಪ್ ಆಗಿದ್ದು ಗೊತ್ತಾ? Pradeep, hi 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 hi, welcome. Manjunath, ಮುಖ ತೋರಿಸಿದ್ರೆ ನಿಮ್ಮ ಗಂಟು ಕರಗಿ ಹೋಗುತ್ತಾ? ಮುಖ ನೋಡಿ ನಿಮಗೆ ಗಂಟು ಬರುತ್ತಾ? ಇಲ್ಲ ತಾನೇ? ಹಾಂ, ವಾಯ್ಸ್ ಕೇಳಿದ್ರೆ ಏನೋ ಪ್ರಾಬ್ಲಮ್ಮಾ? ಫೇಸ್ ಬೇಕು ಅಂದರೆ ಡಿ ಪಿಯಲ್ಲಿದೆ, ನಾವೇನು ಡಿ ಪಿ ಇಲ್ಲದೆ ಏನು ಇಟ್ಟಿಲ್ಲ ಆಯಿತಾ? ಮುಖ ಮಣ್ಣಲ್ಲಿ ಮಣ್ಣಾಗುತ್ತದೆ. ವಾವ್ ಹಾಲೇಶ್ ಬ್ರದರ್ ಬನ್ನಿ ಅಲ್ಲ, thank you. ಮುಖ ಮಣ್ಣಲ್ಲಿ ಮಣ್ಣಾಗುತ್ತದೆ, ಆತ್ಮ ಪರಮಾ ಪರಮಾತ್ಮನ ಹತ್ರ ಸಾಗುತ್ತದೆ. ಹಾಗಾಗಿ ಆತ್ಮವನ್ನು ಪ್ರೀತಿಸಿ, ಮುಖವನ್ನಲ್ಲ. <laughs> ನಿಮಗೋಸ್ಕರನೇ ಆ ಲೈನ್ ಹಾಕಿದ್ದು. ನಾನು ಇದ್ದಿಲ್ಲ, ಎಸ್ ಪಿ ಲೈವಲ್ಲಿ ಬ್ಯುಸಿ ಇದ್ದೆ. ಹಾಂ, ಹೇಳಿದ್ರು ಬ್ಯುಸಿ ಅಂತ ಹೇಳಿದ್ರು ಎನ್ ಎನ್ ಅಂತ. ಹಾಲೇಶ್ ಬ್ರದರ್ thank you. ಹೇಗಿದ್ದೀರಾ? ಊಟ ಆಯ್ತಾ? ಹೇಗಿದೆ ಮಳೆ? ಅಯ್ಯೋ ಕೇಳಬೇಡಿ ನಮ್ಮ ಕಡೆ. ನಿಮ್ಮ ಕಡೆನೂ ಅದೇ ಪರಿಸ್ಥಿತಿ ಗೊತ್ತಿದೆ ನನಗೆ, ಆದರೂ ಕೇಳೋದು ಕೇಳೋ ಧರ್ಮ ಅಲ್ವಾ? ಹಾಲೇಶ್ ಬ್ರದರ್, ಮತ್ತೆ ಏನು ಸಮಾಚಾರ? ಬೆಳಿಗ್ಗೆ ಏನು ತಿಂಡಿ ತಿಂದ್ರಿ? <laughs> ಬಾ, ಮುಖ ತೋರಿಸ್ತೇನೆ, ತೋರಿಸಿ ತೋರಿಸಿ. M R Gowda hi hi. ಹಾಂ, ಇದೆ ಕಣ್ರಿ. ಎಂಥದು ಚಾನಲ್ಲ? ಪಿ ಕೆ ಲೈವ್ಗೆ ಹೋಗಿ ಬಂದೆ ಎನ್ ಕೆ. ಈಗ ಪಿ ಕೆ ಲೈವ್ ಇದೆಯಾ? ಪಿ ಕೆ ಲೈವ್ ಎಂಡ್ ಮಾಡಿದ್ದೀನಿ, ನನ್ನ ಲೈವಿಗೆ ಬಂದಿಲ್ಲಲ್ಲ. ಲೈಕ್ ಕೊಟ್ಟು ಬಂದೆ. ಊಟ ಆಯ್ತಾ ಎಂ ಆರ್ ಗೌಡ? ಊಟ ಆಗಿಲ್ಲ. ಹೌದಾ? ಏನಕ್ಕೆ? ಏನು?
Hi hi Prashanth Kumar hi. ಮಳೆ ಹಾಂ ಸಿಕ್ಕಾಪಟ್ಟೆ. ಪಿ ಕೆ ಲೈವ್ ಇದೆ ಮಾರ್ರಿ. ಹೌದಾ? ಈಗ ಬಂದಿಲ್ಲಲ್ಲ ಪಿ ಕೆ. ಇವತ್ತು ಮಂಗಳವಾರ. ಆ ಯಾತಕ್ಕೆ ಮರ್ರೆ ಹಾಲೇಶ್ ಬ್ರದರ್? ಹೌದು, ಏನಕ್ಕೆ ಮಂಗಳವಾರನ? ಎಂತಕ್ಕೆ ಮಂಗಳವಾರ? ಚಂದ ಮಾತಾಡ್ತೀರಾ, thank you. ಹೌದು, ಇನ್ನೇನು ಎಂತ ಪಿ ಕೆ ಲೈವ್ ಇದೆಯಾ ಈಗ? ಏಯ್, ಮತ್ತೆ ಐ ಡಿಯಲ್ಲಿ ಬಂದಿದ್ಲಲ್ಲ, ಮತ್ತೆ ಸ್ಟಾರ್ಟ್ ಮಾಡಿದ್ಲ ಹೇಗೆ ಅವಳು? ದೇವಾ ಬಿ ಎಸ್ ಎಂ. ಹ್ಞೂ ಗಾಳಿಯು ನಿನ್ನ ಕೂದಲಲ್ಲಿ ಸಿಕ್ಕಿ ಹಾಕಿತ್ತು, ಮಳೆಯ ಹನಿಯು ನಿನ್ನ ತಾಕಿತು, ನಿನ್ನ ಪ್ರೀತಿಯ ನೆರಳಲ್ಲಿ ಈ ಹೃದಯ ಜೀವಂತ, ನೀನೇ ನನ್ನ ಕನಸಿನ ಜಾಗ, ನನ್ನ ಅನಂತ. ಆ ನಿಮ್ಮ ಕಡೆ ಮಳೆ ಮಾತ್ರ ತುಂಬ ಇರುತ್ತೆ. ಹಾ ಖಂಡಿತ, ನಾನ್ ಸ್ಟಾಪ್. ಕುಂದಾಪುರ ಭಾಷೆ ನಿಮಗೆ ಬರುತ್ತಾ? ಹ್ಮ್ ನೋ, ಮಲೆನಾಡ ಭಾಷೆ ನಮ್ಮದು. ಇದೇ ಪಿ ಕೆ ಲೈವ್. ಹೌದಾ? ಎನ್ ಎನ್ ಓಕೆ ಓಕೆ ಓಕೆ, ಮಾಡಲಿ ಮಾಡಲಿ, ನೋ ಪ್ರಾಬ್ಲಮ್. ಶರಣಪ್ಪ ಹಾಯ್. ಇದೇ ಪಿ ಕೆ ಲೈವ್. ಲೈವ್ ನಿಮಗಾಗಿ ಹಾಕಿದೆ ಅಂದ್ರಲ್ಲ, ಹಾಗಾಗಿ ಕೇಳಿದೆ. ಅಯ್ಯೋ, ಲೈವ್ ನಿಮಗಾಗಿ ಹಾಕಿದ್ದು ಅಂದಿಲ್ಲ ನಾನು, ಅಲ್ಲಿ ವರ್ಡ್ಸ್ ಹಾಕಿದ್ದೀನಲ್ಲ, ಕವನ ಬರೆದು ಹಾಕಿದ್ದೀನಲ್ಲ, ಅದಕ್ಕೆ ಕೇಳಿದ್ದು. ನಿನ್ನ ಕಣ್ಣು ಎರಡು ನಕ್ಷತ್ರದ ತೀರ, ಅದರೊಳಗೆ ಮುಳುಗಿದ ಮನಸ್ಸಿಗೆ ಮೀರ, ನಿನ್ನ ಹೆಜ್ಜೆಯ ಧ್ವನಿಯಲ್ಲಿ ಪ್ರೀತಿಯ ನಾದ. ಹೋಯ್ತು ಮೇಲೆ ಎಲ್ಲೋಯ್ತು. ನಿನ್ನೊಂದಿಗಿರುವ ಜೀವನದ ಸಿಹಿ ಬಾದ. ಅಕ್ಕ ಕೊಟ್ರೇಶ್ ಹಾಯ್. ನಮಸ್ಕಾರ ಅಕ್ಕ. ಕೊಟ್ರೇಶ್ ಅವರೇ ನಮಸ್ಕಾರ ರೀ. ರಾಘು ಹಾಯ್. ಕೊಟ್ರೇಶ್ ಊಟ ಅಕ್ಕ? ಊಟ ಆಗಿಲ್ಲ ಕೊಟ್ರೇಶ್. ಗುಡ್ ಬಾಯ್ ಅಕ್ಕ. ಯಾಕೆ ಗುಡ್ ಬಾಯ್? ಯಾಕೆ ಬಾಯ್ ಇಷ್ಟು ಬೇಗನಾ? ಬಾಯ್.